ಜನವರಿ 25ನೇ ತಾರೀಕು Karnataka Bandh ಇದೆ. ಇದೇ ಸಂದರ್ಭದಲ್ಲಿ Amit Shah ಸಭೆ ಕೂಡ ನಡೆಯೋದಿದೆ. ಸೊ Karnataka Bandh ಗೆಲ್ಲುತ್ತಾ, Amit Shah ಸಭೆ ನಿಲ್ಲುತ್ತಾ? ನವ Karnataka ನಿರ್ಮಾಣಕ್ಕಾಗಿ ಪರಿವರ್ತನಾ ಯಾತ್ರೆಯು BJP ರಾಜ್ಯಾಧ್ಯಕ್ಷ B S Yeddyurappa ನೇತೃತ್ವದಲ್ಲಿ ನಡೀತಾ ಇದೆ. ಜನವರಿ 25ರಂದು Mysuru ಇನಲ್ಲಿ ಬೃಹತ್ ಸಮಾವೇಶ ನಡೆಯಲಿದೆ. ಮುಖ್ಯಮಂತ್ರಿ Siddaramaiah ಅವರ ತವರು ಜಿಲ್ಲೆ Mysuru ಇನಲ್ಲಿ ಭಾರಿ ಶಕ್ತಿ ಪ್ರದರ್ಶನ ನೀಡೋಕೆ BJP ಭರ್ಜರಿಯಾಗಿ ಸಿದ್ಧತೆ ನಡೆಸಿದೆ. ಇನ್ನು ಮಹಾರಾಜ ಕಾಲೇಜು ಮೈದಾನದಲ್ಲಿ Mysuru ತಾಲೂಕು ಚಾಮುಂಡೇಶ್ವರಿ ಕ್ಷೇತ್ರ, ನಗರದ ಕೃಷ್ಣರಾಜ ಚಾಮರಾಜ ಮತ್ತೆ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯ ಕಾರ್ಯಕರ್ತರ ಹಾಗೂ BJP ಅಭಿಮಾನಿಗಳ ಸಮಾವೇಶ ನಡೆಯಲಿದ್ದು 50,000 ಮಂದಿ ಭಾಗವಹಿಸಲಿದ್ದಾರೆ ಅನ್ನೋ ಒಂದು ಅಂದಾಜಿದೆ. ಜನವರಿ 25ರಂದು ಮಧ್ಯಾಹ್ನ 3 ಗಂಟೆಗೆ ಬೃಹತ್ ಪ್ರಮಾಣದಲ್ಲಿ ಸಮಾವೇಶ ನಡೆಯಲಿದೆ. BJP ರಾಷ್ಟ್ರೀಯ ಅಧ್ಯಕ್ಷ Amit Shah ಕೂಡ ಭಾಗವಹಿಸುತ್ತಾರೆ ಅಂತ ಹೇಳಿದ್ದಾರೆ. ಇನ್ನು BJP ರಾಜ್ಯಾಧ್ಯಕ್ಷ B S Yeddyurappa, ಕೇಂದ್ರ ಸಚಿವ Ananth Kumar, ವಿರೋಧ ಪಕ್ಷದ ನಾಯಕ Jagadish Shettar, ಮಾಜಿ ಮುಖ್ಯಮಂತ್ರಿ D V Sadananda Gowda, ಮಾಜಿ ಮುಖ್ಯಮಂತ್ರಿ S M Krishna, ಮಾಜಿ ಸಚಿವ V Srinivas Prasad ಸೇರಿದಂತೆ ಹಲವು ನಾಯಕರು ಭಾಗವಹಿಸಲಿದ್ದಾರೆ ಅಂತ ಕೂಡ ಒಂದು ಮಾಹಿತಿ ಬಂದಿದೆ. ಇನ್ನು BJP ರಾಷ್ಟ್ರೀಯ ಅಧ್ಯಕ್ಷ Amit Shah ಮೊದಲ ಬಾರಿಗೆ Mysuru ಇಗೆ ಬರ್ತಾ ಇದ್ದಾರೆ. ಅದಕ್ಕಾಗಿ ಬೇಕಾದ ಸಿದ್ಧತೆಗಳು ಕೂಡ ಈಗಾಗಲೇ ಶುರುವಾಗಿದೆ. ಅವತ್ತು ಪಕ್ಷದ ಕಾರ್ಯಕರ್ತರು ನಗರದ ನಾನಾ ಭಾಗಗಳಿಂದ ಮೆರವಣಿಗೆ ಮೂಲಕ ಮಹಾರಾಜ ಕಾಲೇಜು ಮೈದಾನಕ್ಕೆ ಬರಲಿದ್ದು, ಇದೇ ಸಂದರ್ಭದಲ್ಲಿ ವಿವಿಧ ಪಕ್ಷದ ಕಾರ್ಯಕರ್ತರು BJP ಸೇರಲಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು BJP ಪರಿವರ್ತನಾ ಯಾತ್ರೆಯು ಈಗಾಗಲೇ ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಂಚರಿಸಿದ್ದು, Mysuru ಇನಲ್ಲಿ ನಡೆಯುವ ಸಮಾವೇಶ ಯಾತ್ರೆಯೇ ಸಮಾರೋಪವಾಗಲಿದೆ. ಜೆಡಿಎಸ್ನಲ್ಲಿರುವ ಕೆ ಹರೀಶ್ ಗೌಡ ಅವರು BJP ಗೆ ಅನಿವಾರ್ಯವಲ್ಲ ಅನ್ನೋ ಮೂಲಕ ಚುನಾವಣೆಯಲ್ಲಿ ಸ್ಪರ್ಧಿಸೋಕೆ ಟಿಕೆಟ್ ಭರವಸೆ ಕೊಟ್ರೆ ಮಾತ್ರ BJP ಗೆ ಬರೋದಾಗಿ ಹೇಳಿದ್ದೀನಿ ಅನ್ನೋ ಒಂದು ಹರೀಶ್ ಗೌಡರ ಹೇಳಿಕೆಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಬೇರೆ ಪಕ್ಷದವರನ್ನ ಆಹ್ವಾನಿಸುವ ಅನಿವಾರ್ಯ BJP ಗೆ ಇಲ್ಲ. ಅವ್ರಿಗೆ BJP ಅನಿವಾರ್ಯವಾಗಿರಬಹುದು. ಯಾವುದೇ ಷರತ್ತಿಲ್ಲದೆ ಪಕ್ಷಕ್ಕೆ ಬಂದ್ರೆ ಸ್ವಾಗತಿಸ್ತೇವೆ. ಕೆ ಹರೀಶ್ ಗೌಡ ಅವರೇ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ BJP ನಾಯಕರನ್ನ ಭೇಟಿಯಾಗಿದ್ದಾರೆ ಹೊರತು ಪಕ್ಷದ ಯಾವ ನಾಯಕರು ಕೂಡ ಅವರನ್ನ ಆಹ್ವಾನಿಸಿಲ್ಲ ಅಂತ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೊ ಜನವರಿ 25ನೇ ತಾರೀಕಂದು Mysuru ಇನಲ್ಲಿ ಬೃಹತ್ ಸಮಾವೇಶ ನಡೆಯತ್ತೆ. ಇದೇ ಟೈಮ್ನಲ್ಲಿ Karnataka Bandh ಕೂಡ ಇದೆ. ನೋಡೋಣ, Karnataka Bandh ಯಶಸ್ವಿಯಾಗಿ ನಡೆಯತ್ತಾ ಅಥವಾ Amit Shah ಸಭೆ ನಿಲ್ಲತ್ತಾ ಸಾಗತ್ತಾ ಕಾದ್ ನೋಡೋಣ.